ಸ್ನೇಹಿತರೆ, Narendra Modi ಎರಡು ದಿನಗಳ ಕಾಲ Kuwait ಪ್ರವಾಸವನ್ನು ಕೈಗೊಂಡಿದ್ರು. ಈ ಸಂದರ್ಭದಲ್ಲಿ Narendra Modi ಅವರಿಗೆ Kuwait ನ ಅತ್ಯುನ್ನತ ಗೌರವವಾದ the Order of Mubarak Al Kabeer ಅನ್ನುವಂತಹ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ನಿನ್ನೆ ಈ ಪ್ರಶಸ್ತಿಯನ್ನು Narendra Modi ಅವರಿಗೆ ಕೊಟ್ಟರು. ಇನ್ನು ಉಭಯ ದೇಶಗಳ ನಡುವಿನ ಸಂಬಂಧವನ್ನ ಬಲಗೊಳಿಸಿದ ಕಾರಣಕ್ಕೆ ಮೋದಿ ಅವರಿಗೆ Kuwait ದೊರೆ Sheikh Mishal Al Ahmad Al Jaber Al Sabah ಅವರು ಈ ಗೌರವವನ್ನ ಕೊಟ್ಟಿದ್ದಾರೆ. ಹೀಗಂತ ಅಲ್ಲಿನ ಸರ್ಕಾರಿ ಮಾಧ್ಯಮ ಪುನಃ ವರದಿ ಮಾಡಿದೆ. ಇನ್ನು ಇದು Narendra Modi ಅವರಿಗೆ ಸಿಕ್ಕಿರುವಂತಹ ಇಪ್ಪತ್ತನೇ ಅಂತಾರಾಷ್ಟ್ರೀಯ ಗೌರವವಾಗಿದೆ. ಯಾಕಂದ್ರೆ Narendra Modi ಅವರಿಗೆ ಬೇರೆ ಬೇರೆ ಕಡೆ ಹೋದಾಗ ಅಲ್ಲಿನ ಅತ್ಯುನ್ನತ ಗೌರವಗಳನ್ನ ಕೊಡ್ತಾ ಇರ್ತಾರೆ. ಇದು ಹಾಗಾಗಿ ಅವರಿಗೆ ಇಪ್ಪತ್ತನೇ ಅಂತಾರಾಷ್ಟ್ರೀಯ ಗೌರವವಾಗಿದೆ. ಇನ್ನು ಎರಡು ದಿನಗಳ ಕಾಲ Kuwait ನಲ್ಲಿದ್ದಂತಹ Narendra Modi ಅಲ್ಲಿನ ಅನಿವಾಸಿ ಭಾರತೀಯರನ್ನ ಭೇಟಿಯಾಗಿದ್ದಾರೆ. ಹಾಗೆ ಉಭಯ ದೇಶಗಳ ಸಂಬಂಧವನ್ನ ಮತ್ತೊಂದು ಎತ್ತರಕ್ಕೆ ಕೊಂಡೊಯ್ಯಲಿಕ್ಕೆ ಎರಡು ದೇಶಗಳ ನಡುವೆ ಮಾತುಕತೆ ಕೂಡ ನಡೆದಿದೆ ಅನ್ನುವಂತಹ ಮಾಹಿತಿ ಕೂಡ ಬಂದಿದೆ. ಇನ್ನು Narendra Modi Kuwait ಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡುವಂತಹ ಭಾರತೀಯರನ್ನ ಕೂಡ ಭೇಟಿಯಾಗಿದ್ದಾರೆ. ಜೊತೆಗೆ ನೂರ ಒಂದು ವರ್ಷದ ಒಬ್ಬ ಅಜ್ಜನನ್ನ ಕೂಡ ನೀವು Kuwait ಗೆ ಬಂದಾಗ ಅವರನ್ನ ಭೇಟಿಯಾಗಬೇಕು, ಅವರು ನಿಮ್ಮನ್ನ ಭೇಟಿಯಾಗಲಿಕ್ಕೆ ಇಷ್ಟಪಡ್ತಾರೆ ಅಂತ ಹೇಳಿದಾಗ Narendra Modi ಅವರನ್ನ ಭೇಟಿಯಾಗಿದ್ರು. ಇವೆಲ್ಲವೂ Narendra Modi Kuwait ಗೆ ಹೋದಂತಹ ಸಂದರ್ಭದಲ್ಲಿ ನಡೆದ ಘಟನೆ. ಹಾಗೆ ಇದೇ ಸಂದರ್ಭದಲ್ಲಿ ಅರಬಿಕ್ಗೆ ಭಾಷಾಂತರವಾಗಿರುವ ರಾಮಾಯಣವನ್ನು ಕೂಡ Narendra Modi ಈ ಸಂದರ್ಭದಲ್ಲಿ ಬಿಡುಗಡೆ ಕೂಡ ಮಾಡಿದ್ರು.